ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ಶುಂಠಿ ಬೆಲೆ ಏನಾಗಿದೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಶುಂಠಿ ಬೆಲೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಅದಕ್ಕಿಂತ ಮುಂಚಿತವಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಪಿರಿಯಾಣ ಪಟ್ಟಣದಲ್ಲಿ ಇವತ್ತಿನ ಶುಂಠಿ ಬೆಲೆ ಬಂದ್ಬಿಟ್ಟು ಹೊಸ ಶುಂಠಿ ಬೆಲೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಐವತ್ತು ರೂಪಾಯಿವರೆಗೂ ಕೂಡ ಅದರೊಳಗೆ ನಡೆದಿದೆ ನೋಡಿ, ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ. ಅದೇ ಶಿವಮೊಗ್ಗದಲ್ಲಿ ಹಿಮಾಚಲ ಮತ್ತು ರೆಗೋಡಿ ಅಂತಹ ಎರಡು ರೀತಿಯ ತಳಿಗಳನ್ನು ಕಾಣ್ಬೋದು. ಹಾಗಾದರೆ ರೆಗೋಡಿ ಜಿಂಜರ್ ರೇಟ್ ನೋಡ್ತಾ ಹೋಗೋಣ. ಶಿವಮೊಗ್ಗದಲ್ಲಿ ಇವತ್ತಿನ ಹೊಸ ಶುಂಠಿಯ ಬೆಲೆ ಬಂದ್ಬಿಟ್ಟು ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿಯಿಂದ ಪ್ರಾರಂಭವಾಗಿ ಎರಡು ಸಾವಿರದ ಒಂಬೈನೂರು ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ ಅಂತಲೇ ಹೇಳ್ಬೋದು ಶುಂಠಿ ಬೆಲೆ. ಅದೇ ಮತ್ತೊಂದು ಹಿಮಾಚಲ ಜಿಂಜರ್ ನೋಡ್ತಾ ಹೋಗೋಣ. ಈ ತಳಿ ಬಂದ್ಬಿಟ್ಟು ಇವತ್ತಿನ ರೇಟ್ ಎಷ್ಟಿದೆಯಪ್ಪ ಅಂತಂದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಪ್ರಾರಂಭವಾಗಿ ಮೂರು ಸಾವಿರದ ಒಂದುನೂರ ಐವತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ. ಎರಡು ಸಾವಿರದ ಒಂಬೈನೂರು ಎಂಟುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಅದೇ ಸಾಗರ್ ಜಿಂಜರ್ ಟ್ರೇಡರ್, ಇದು ಶಿವಮೊಗ್ಗದಲ್ಲಿರುವ ಟ್ರೇಡಿಂಗ್ ಕಂಪ್ನಿ ಆಗಿರುತ್ತೆ. ನೀವೇನಾದರೂ ಶುಂಠಿ ಸೇಲ್ ಮಾಡಬೇಕಿದ್ರೆ ಖಂಡಿತವಾಗಿಯೂ ಸೇಲ್ ಮಾಡ್ಬೋದು. ಅದೇ ಬೆಂಗಳೂರಿನಲ್ಲಿ ಇದೆ. ಬೆಂಗಳೂರಿನಲ್ಲಿ ಯಶವಂತಪುರ ಮಾರ್ಕೆಟ್ನಲ್ಲಿ ನೀವೇ ಸ್ವತಃ ಶುಂಠಿ ತಗೊಂಡೋಗಿ ಸೇಲ್ ಮಾಡ್ಬೋದಾಗಿರುತ್ತೆ. ಪ್ರತಿ ಕೆ ಜಿಗೆ ಬಂದುಬಿಟ್ಟು ಮೂವತ್ತೊಂಬತ್ತು ರೂಪಾಯಿಂದ ಹಿಡಿದು ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ಶುಂಠಿ ಮಾರ್ಕೆಟ್ ಪ್ರೈಸ್ ಆಗಿದೆ. ಪ್ರತಿ ನೂರು ಕೆ ಜಿಗೆ ನೋಡ್ತಾ ಹೋದರೆ ಪ್ರತಿ ನೂರು ಕೆ ಜಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಎರಡುನೂರು ಐದು ಸಾವಿರದ ಏಳ್ನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಶುಂಠಿ ಮಾರ್ಕೆಟ್ ಆಗಿದೆ. ಅದೇ ಹಾಸನದಲ್ಲಿ ನೋಡ್ತಾ ಹೋಗೋಣ. ಹಾಸನದಲ್ಲಿ ಏನು ಶುಂಠಿ ರೇಟ್ ಇದೆ ಅಂತ ಪ್ರತಿ ಅರವತ್ತು ಕೆ ಜಿಗೆ ಹಾಸನದಲ್ಲಿ ಶುಂಠಿ ಬಂದುಬಿಟ್ಟು ಹೊಸ ಶುಂಠಿಯ ಬೆಲೆ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿಂದ ಹಿಡಿದು ಎರಡು ಸಾವಿರದ ಏಳ್ನೂರ ಎಂಬತ್ತು ಮೂರು ಸಾವಿರದ ಒಂದುನೂರ ಎಪ್ಪತ್ತೆರಡು ರೂಪಾಯಿವರೆಗೂ ಕೂಡ ಇವತ್ತಿನ ಶುಂಠಿ ಪ್ರೈಸ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಮೈಸೂರಿನಲ್ಲಿ ನೋಡ್ತಾ ಹೋಗೋಣ. ಮೈಸೂರಿನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತಂದರೆ ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ಪ್ರತಿ ಅರವತ್ತು ಕೆ ಜಿಗೆ ರೇಟ್ ನ್ಯೂ ಜಿಂಜರ್ ರೇಟ್ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿಂದ ಹಿಡಿದು ಎರಡು ಸಾವಿರದ ಆರುನೂರ ತೊಂಬತ್ತು ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಇದು ಶುಂಠಿ ಬೆಲೆ ಆಗಿರುತ್ತೆ ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಯಾವ ಬೆಲೆ ಬೇಕು ಖಂಡಿತವಾಗಿಯೂ ಹೇಳಿ, ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರೂ ನನ್ನ ರೈತ ಮಿತ್ರರಿಗೂ ಕೂಡ ಧನ್ಯವಾದಗಳು. Thank you.